ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ರಾಜಕಾರಣಿಗಳು ಬೆಳಗಾವಿಯಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸುವುದೇ ಇವತ್ತಿನ ಎಪಿಸೋಡ್ದ ಮುಖ್ಯ ಉದ್ದೇಶ ಆಗಿದೆ. ಬೆಳಗಾವಿ ನಗರ ವ್ಯಾಪ್ತಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಭೂಮಿ ಭೂಮಿಯ ಪ ತಂಡವನ್ನು ಇವರು ಕಟ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಕುಡುಗಳ ವ್ಯವಹಾರವನ್ನು ಇವರು ಮುಂದಿಟ್ಕೊಂಡು ಮಾಡ್ತಾ ಇದ್ದಾರೆ. ಮತ್ತು ರಿಯಲ್ ಎಸ್ಟೇಟ್ ಕುಳುಗಳು ಸಹಿತ ಇವರು ಹಿಂದಿವೆ. ಕಾನೂನು ಪ್ರಕಾರ ಇವರು ಯಾವುದೇ ಕೆಲಸ ಮಾಡೋದನ್ನೇ ಇಲ್ಲ. ಏನು ಮಾಡ್ತಾರಂತಂದರೆ ಕೋರ್ಟ್ನಲ್ಲಿ ಏನು ಕೇಸ್ ಇರ್ತಾವ ಅದನ್ನು ಮುಗಿಸ್ಕೊಡ್ತೇವೆ ಅಂಥೇಳಿ ಕಡಿಮೆ ದರದಲ್ಲಿ ಇವ್ರು ಖರೀದಿ ಮಾಡ್ತಾಯಿದ್ದಾರೆ. ಮತ್ತು ಇವ್ರ ಮಾತು ಏನಾರು ಕೇಳಲಿಲ್ಲ ಅಂತಂದರೆ ಇವ್ರು ಕಿಡ್ನ್ಯಾಪ್ ಸಹಿತ ಮಾಡ್ತಾಯಿದ್ದಾರೆ. ಇತ್ತೀಚೆಗೆ ಒಂದೇ ಒಂದು ಉದಾಹರಣೆ ನೋಡೋಣ, ಅನೇಕ ಉದಾಹರಣೆಗಳು ಕೂಡ. ಇತ್ತೀಚೆಗೆ ಒಂದೇ ಒಂದೇ ಉದಾಹರಣೆ ನೋಡೋದಾದರೆ ಬೆಳಗಾವಿ ಮಹಾಂತೇಶ್ ನಗರದಲ್ಲಿರ್ತಕ್ಕಂಥ ಏನು ನಿವಾಸಿ ಮದನ್ ಕುಮಾರ್ ಭೈರಪ್ಪನವ್ರನ್ನ ಎತ್ಕೊಂಡು ಹೋಗಿ ಕಿಡ್ನ್ಯಾಪ್ ಮಾಡಿದರು ಅಂತೇಳಿ ಹೇಳಲಾಗ್ತಾ ಇದೆ. ಜಮಖಂಡಿ ಗ್ಯಾಂಗ್ ಇದು ಕೆಲಸ ಮಾಡಿದೆ. ಇಂಥ ಪ್ರಕರಣಗಳ ಹಿಂದೆ ರಾಜಕೀಯ ನಾಯಕರ ಅಭಯಹಸ್ತ ಇದ್ದೇ ಇರ್ತದೆ. ಪೊಲೀಸ್ ಠಾಣೆಗೆ ಹೋದರೆ ಇವರು ಅಂಜೋದನೇ ಇಲ್ಲ. ರಾಜಕಾರಣ ಮಾತುಗಳನ್ನ ಪೊಲೀಸ್ ಸ್ಟೇಷನ್ದವರು ಕೇಳ್ತಾ ಇದ್ದಾರೆ. ಇವರೇ ಭೂಮಿ ಖರೀದಿಸ್ತಾ ಇದ್ದಾರೆ. ಕೆಲವರು ವಕೀಲರು ಕೂಡ ಕೋರ್ಟ್ನಲ್ಲಿ ಇವರಿಗೆ ಸಾಥ್ ನೀಡ್ತಾ ಇದ್ದಾರೆ. ರಾಜಿ ಮಾಡಿಸುವಂಥ ಪ್ರಯತ್ನವನ್ನು ಸಹಿತ ಕೆಲವು ವಕೀಲರು ಮಾಡ್ತಾ ಇದ್ದಾರೆ. ಕಾನೂನು ತಪ್ಪ ತಿಳುವಳಿಕೆಯನ್ನು ಇವರು ನೀಡಿ ಅಂಜಿಸ್ತಾ ಇದ್ದಾರೆ. ತಮ್ಮ ಕ್ಲೈಂಟ್ಗಳನ್ನು ಇವರು ಅಂಜಿಸ್ತಾ ಇದ್ದಾರೆ. ಮತ್ತು ಜಾರಕಿಹೊಳಿ ಸಹೋದರ ತಂಡ ದೊಡ್ಡ ತಂಡನೇ ಇದೆ. ಬೆಳಗಾವಿ ಖಾಲಿ ಜಾಗ ಎಲ್ಲಿದೆ ಮತ್ತು ನಮ್ಮ ವಿವಾದಿತ ಜಮೀನೆಲ್ಲಿದೆ ಹುಡುಕೋದೇ ಇವ್ರ ಕೆಲಸ. ಅರವತ್ತು ಜನ ಇವ್ರ ತಂಡದಲ್ಲಿ ಸದಸ್ಯರಿದ್ದಾರೆ. ದೊಡ್ಡ ತಂಡ ಇದೆ. ಮತ್ತು ಬೆಳಗಾವಿ ಕುವೆಂಪುನಲ್ಲಿರ್ತಕ್ಕಂಥ ಭೀಮಸಿ ಜಾರಕಿಹೊಳಿ ಹಿಂದೆ ದೊಡ್ಡ ಭೂಮಾಫಿಯ ತಂಡ ಇದೆ. ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಮನೆ ಕಂಪೌಂಡ್ ಗೋಡೆ ಬೆಳಗಾವಿ ಬೆಳಗ್ಗೆ ಎದ್ದು ನೋಡಿದರೆ ಹದಿನೈದು ಇಪ್ಪತ್ತು ಜನ ಗುಂಡಾಗಳು ಕೂತಿರ್ತಾರೆ. ಅನೇಕ ವಿವಾದಿತ ಭೂಮಿಗಳನ್ನು ಖರೀದಿ ಮಾಡೋದು ಮತ್ತು ಕಡಿಮೆ ದರದಲ್ಲಿ ಖರೀದಿ ಮಾಡೋದು ಇವ್ರ ಕೆಲಸ. ಹೆಚ್ಚಾಗಿ ಕೋರ್ಟ್ನಲ್ಲಿರ್ತಕ್ಕಂಥ ಕೇಸುಗಳನ್ನು ಇವರು ಮುಗಿಸ್ಕೊಡ್ತಾರೆ. ಕಡಿಮೆ ದರದಲ್ಲಿ ಇವರೇ ಖರೀದಿ ಮಾಡ್ತಾರೆ. ವಿವಾದಿತ ಏನು ಜಮೀನಿದೆ ಅದನ್ನು ಖರೀದಿಸೋದು ಖರೀದಿ ಮಾಡೋದು ಇವ್ರ ಕೆಲಸ ಇದು. ಇನ್ನು ಕೆಲವು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಈ ವಿಷಯ ಗೊತ್ತಿದೆ. ಕೆಲವರು ರಾಜಿ ಸೂತ್ರನ ಮಾಡಿಸ್ತಾ ಇದ್ದಾರೆ. ಇವರಿಗೆ ಪರ್ಸೆಂಟೇಜ್ ಕೂಡ ಸರಿಯಾದ ವೇಳೆಯಲ್ಲಿ ಇವ್ರ ಗ್ಯಾಂಗ್ ಹೋಗಿ ಮುಟ್ಟಿಸ್ತಾ ಇದೆ. ಪೊಲೀಸ್ ಅಧಿಕಾರಿಗಳನ್ನೇ ಒಪ್ಪಿಸಿಕೊಂಡು ಭೂಮಿ ಖರೀದಿಸ್ತಾ ಇದ್ದಾರೆ. ನಮಗೆ ಅನೇಕ ಪೊಲೀಸ್ ಹಿರಿಯ ಅಧಿಕಾರಿಗಳ ಬಗ್ಗೆ ಮಾಹಿತಿ ಇದೆ. ಅದನ್ನು ನಾವು ಇವತ್ತೇ ಹೇಳೋದಿಲ್ಲ. ಮುಂದೊಂದು ದಿನ ಪ್ರಸಂಗ ಬಂದರೆ ಅವರೆಲ್ಲ ಸತ್ಯವನ್ನು ಬಿಚ್ಚಿಡ್ತೇವೆ. ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೂಡ ಇತ್ತೀಚೆಗೆ ಬೆಳಗಾವಿ ಧರ್ಮನಾಥ್ ಭವನ ಏನಿದೆ ಅಲ್ಲಿ ವಿವಾದಿತ ಭೂಮಿಯನ್ನು ಇವರು ಹತ್ತು ಕೋಟಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಮುಜಾವರ್ ಮತ್ತು ಇನ್ನೊಬ್ಬರಿಗೆ ಸೇರಿದಂಥ ಜಮೀನಿದು. ಇನ್ನು ಶಾಸಕ ಅಭಯ್ ಪಾಟೀಲ ಅವರು ಇಪ್ಪತ್ತು ವರ್ಷದಿಂದ ಭೂದಂಧೆಯನ್ನು ಮಾಡ್ತಾ ಇದ್ದಾರೆ. ಕೋಟ್ಯಾಂತರನ ಸಂಪಾದಿಸಿದ್ದಾರೆ. ಇವರಿಂದ ದೊಡ್ಡ ಭೂಮಾಫಿಯಾ ಪಟ್ ಪಡೆನೇ ಇದೆ. ಇವರು ಹೆಚ್ಚಾಗಿ ರೈತರ ಭೂಮಿಯನ್ನು ಇವರು ಖರೀದಿ ಮಾಡ್ತಾ ಇದ್ದಾರೆ.
ಇದು ಎಲ್ಲರಿಗೂ ಗೊತ್ತಿದೆ, ಆದರೆ ಯಾರು ಬಾಯಿ ಬಿಡ್ತಾ ಇಲ್ಲ. ಚೌಗಲೆ ಮತ್ತು ಇನ್ನೊಬ್ಬರು ಇದರ ಬೆನ್ನ ಹಿಂದೆ ಬಿದ್ದು ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಸುಜಿತ್ ಮುಳುಗುಂದ್ ಕೂಡ ಕೇಸ್ ಹಾಕಿದ್ದಾರೆ. ಬೆಳಗಾವಿ ಸುವರ್ಣ ಸೌಧದ ಬಳಿ ಏನು ಜಮೀನಿದೆ ಅದು ಎಂಟು ರಾಜಕಾರಣಿಗಳು, ಬೆಳಗಾವಿ ಎಂಟು ರಾಜಕಾರಣಿಗಳು ಖರೀದಿ ಮಾಡಿದ್ದಾರೆ. ಯಾವಾಗ ಸುವರ್ಣ ಸೌಧ ಕಟ್ಟೋದು ಪ್ರಾರಂಭ ಆಗೋದು ಗೊತ್ತಾಯ್ತು, ಅಲ್ಲಿ ಭೂಮಿ ಪೂಜೆ ಮಾಡಿದರು. ನಂತರ ಇವರು ಅದನ್ನು ಮಾಡಿದ್ದಾರೆ, ಕಡಿಮೆ ದರದಲ್ಲಿ ಖರೀದಿ ಮಾಡಿದ್ದಾರೆ, ರೈತರನ್ನ ಹಂಚಿಸಿದ್ದಾರೆ. ಸುವರ್ಣಸೌಧ ಮುಂದೆ ಏನು ಜಮೀನಿದೆ ಎಲ್ಲ ಇವರೇ ಖರೀದಿ ಮಾಡಿದ್ದಾರೆ. ಮತ್ತೀಗ ಶಾಸಕರ ಭವನ ನಿರ್ಮಾಣ ಮಾಡುವಂಥ ಒಂದು ಏನು ಪಟ್ಟು ಹಿಡಿದಾರೆ, ಇದರ ಹಿಂದೆ ಇದೇ ಉದ್ದೇಶ ಇದೆ. ಇದರ ಭೂಮಿ ಹೆಚ್ಚಿನ ಬೆಲೆಗೆ ಇವರು ಮಾರಾಟ ಮಾಡುವಂಥ ಉದ್ದೇಶ ಇಟ್ಕೊಂಡು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಸಹಿತ ಇಲ್ಲಿ ಸ್ಥಾಪನೆ ಆಗುವಂಥ ನೋಡ್ಕೊಂಡಿದ್ದಾರೆ ಅವರು. ಇದು ಕಂಪ್ಲೀಟ್ ಫೈಲ್ ಇದೆ ನಮ್ಮ ಹತ್ರ. ಯಾರ್ಯಾರು ಎಷ್ಟೆಷ್ಟು ಜಮೀನನ್ನು ಯಾರ್ಯಾರು ಯಾರ್ಯಾರ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ ಅಂತೇಳಿ ಕಂಪ್ಲೀಟ್ ಡೀಟೇಲ್ ಇಟ್ಕೊಂಡೇವ ನಾವು ಬಂದಿದ್ದೇವೆ. ಬೆಳಗಾವಿ ನಗರದ ಜನರಿಗೆ ಗೊತ್ತಿದೆ ಈ ಎಲ್ಲ ವಿಷಯ, ಬೆಳಗಾವಿ ನಗರದ ಜನರಿಗೆ ಗೊತ್ತಿದೆ. ಆದರೆ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ವರದಿ ಮಾಡ್ತಾ ಇಲ್ಲ. ಮೊನ್ನೆ ತರುಣ್ ಭಾರತ್ ಪತ್ರಿಕೆ ಸಂಪಾದಕ ಕಿರಣ್ ಠಾಕೂರ ಇಂಥ ವ್ಯವಹಾರನ ಮಾಡ್ತಾ ಇದ್ದಾರೆ, ಚೀಲಗಳನ್ನು ಇಟ್ಕೊಂಡಿದ್ದಾರೆ, ಪ್ಲಾಟ್ ಮಾಡಿ ಮಾರ್ತಾ ಇದ್ದಾರೆ ಅವರು ಕೂಡ. ರಾಜು ಪಾಟೀಲ್ ಇನ್ ಬೆಳಗಾಮ ಮಾಲೀಕ ಕೂಡ ಇಂಥ ದಂಧೆಯಲ್ಲಿದ್ದಾರೆ. ಇವರಿಂದನೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಾಥ್ ನೀಡ್ತಾ ಇದ್ದಾರೆ. ಕೆಲವರು ಖಾಲಿ ನಿವೇಶನ ತಂಟೆ ಕೋರ್ಟ್ನಲ್ಲಿದ್ದಾರೆ, ಅವನು ಸಹಿತ ಮುಗಿಸ್ಕೊಟ್ಟು ಕರೀಂ ದರ ಕರೀಂ ದರದಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಪೈನೂರ್ ಅರ್ಬನ್ ಬ್ಯಾಂಕ್ ಚೇರ್ಮನ ಅಷ್ಟೇಕರ್ ಕೂಡ ಇದೇ ದಂಧೆಯಲ್ಲಿ ಇಪ್ಪತ್ತು ವರ್ಷದಿಂದ ಇದ್ದಾರೆ ಅವರು, ಇದೇ ದಂಧೆ ನಡೆಸ್ತಾ ಇದ್ದಾರೆ ಅವರು. ಇನ್ವೆಸ್ಟಿಗೇಷನ್ ಏನು ಲಿಟಿಗೇಷನ್ ಪ್ರಾಪರ್ಟಿ ಇದೆ, ಎಲ್ಲೆಲ್ಲಿವೆ, ಕೋರ್ಟ್ನಲ್ಲಿ ಎಷ್ಟಿವೆ, ಇದನ್ನು ತಿಳಿಸ್ ತಿಳಿಸ್ಲಿಕ್ಕಾಗಿ ಕೆಲವು ವಕೀಲರು ಕೂಡ ಇವರಿಗೆ ಸಾಥ್ ನೀಡ್ತಾ ಇದ್ದಾರೆ. ನಾವು ಆಯುಕ್ತ ತ್ಯಾಗರಾಜನವರಿಗೆ ಗೊತ್ತಾಗಲಿ ಅಂತೇಳಿ ಈ ವಿಡಿಯೋ ಮಾಡಿದ್ದೇವೆ. ಅನೇಕರ ಮಾಹಿತಿ ಕೂಡ ಇದ್ದರೂ ಕೂಡ ಇನ್ನೊಂದು ಎಪಿಸೋಡ್ದಲ್ಲಿ ನಾವು ಕಾಯ್ದಿರಿಸಿದ್ದೇವೆ, ಅದನ್ನು ಸಂಪೂರ್ಣವಾಗಿ ಹೇಳ್ತೇವೆ. ತ್ಯಾಗರಾಜನವರು ಕಿಡ್ನ್ಯಾಪ್ ಪ್ರಕರಣಗಳನ್ನು ಮೊದಲು ಕಂಡುಹಿಡಿಬೇಕು, ಅವರು ಎಲ್ಲೆಲ್ಲಿ ಆಗಿದೆ, ಏನೇನಾಗಿದೆ ಅಂತೇಳಿ. ಮತ್ತು ಬೆಳಗಾವಿ ಚಾವಟ್ಗಲ್ಲಿಯಲ್ಲಿ ಮರಾಠಿ ಶಾಲೆ ನಂಬರ್ ಐದಿದೆ, ಎಂ ಪಿ ಅಣ್ಣಾಸಾಬ್ ಜೊಲ್ಲೆ ಖರೀದಿ ಮಾಡಿದ್ದಾರೆ, ಅದು ಸಹಿತ ಕೋರ್ಟ್ನಲ್ಲಿದೆ. ಹೀಗೆ ಹೆಚ್ಚಾಗಿ ರಾಜಕಾರಣಿಗಳೇ ಈ ಭೂ ಭೂಮಾಫಿಯಾ ತಂಟಿಕೋರರ ಏನು ದರೋಡೆಕೋರರು ಏನಾದರೆ ಬೆಂಬಲಕ್ಕೆ ನಿಂತು ಸಾಥ್ ನೀಡ್ತಾ ಇದ್ದಾರೆ, ಇವರು ಭೂಮಿ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಪ್ರಭಾಕರ್ ಕೊರ್ ಕೋರೆ ಗ್ಯಾಂಗ್ ಸಹಿತ ಇದೆ. ಇವರು ಬೆಳಗಾವಿಯಲ್ಲಿ ಖಾಲಿ ನಿವೇಶನ ಎಲ್ಲೆಲ್ಲಿ ಇದಾವೆ ಅಂತೇಳಿ ಮೂರು ಕೆ ಎಲ್ ಎ ಅಧಿಕೃತ ನೌಕರರು ನೇಮಿಸಿದ್ದಾರೆ ಅವರು. ಇಪ್ಪತ್ತು ವರ್ಷದಿಂದ ಇದನ್ನು ನೇಮಕ ಅವ್ರು ಅದೇ ದಂಧೆ ಮಾಡ್ತಾ ಇದ್ದಾರೆ. ಕೋರ್ಟ್ ಸುತ್ತಮುತ್ತ ಇವರು ಅಡ್ಡಾಡ್ತಿದ್ದಾರೆ. ಮತ್ತು ರಾಜ್ಯಾದ್ಯಂತ ಖಾಲಿ ನಿವೇಶನ ಹುಡುಕಾಡಲಿಕ್ಕೆ ಎಂಟು ಜನ ಅಧಿಕಾರಿಗಳನ್ನು ನೇಮಿಸಿದ್ದಾರೆ ಅವರು.
ಕೆ ಎಲ್ ಪಗಾರ ತಗೋದು, ಕೋರೆನ್ ಪ್ಲಾಟ್ ಹುಡುಕಾಡೋದು, ಅರ್ಧ ಕೆ ಎಲ್ಲಿಗೆ ಅರ್ಧ ಪ್ರಭಾಕರ್ ಕೋರೆ ಹೆಸ್ರ ಮೇಲೆ ಇದೇ ದಂಧೆ ನಡೆದಿದೆ. ಮತ್ತು ಬೆಳಗಾವಿ ಉತ್ತರ ಶಾಸಕ ಏನು ಆಗೋದಕ್ಕಿಂತ ಮೊದಲು ಅನಿಲ್ ಬೆನಕೆ ಪ್ಲಾಟ್ ಏಜೆಂಟ್ ದಂಧೆನೇ ಮಾಡ್ತಿದ್ರು. ಈ ಥರ ರೈತರ ಭೂಮಿಯನ್ನು ಖರೀದಿ ಮಾಡ್ತಿದ್ರು, ಎನ್ ಒ ಸಿ ಪಡೆಯೋದು, ಅದು ಮಾರೋದು, ಮಾರಿದ ನಂತರ ಸ್ವಲ್ಪ ಸ್ವಲ್ಪ ಹಣ ಕೊಡೋದು. ಶಾಸಕರ ದುಡ್ಡ ಈ ಪ್ಲಾಟ್ ಏಜೆಂಟ್ದಿಂದನೇ ಅಲ್ಲಿ ಆಗಿದೆ, ಉಪಯೋಗ ಆಗಿದೆ. ಇಪ್ಪತ್ತು ವರ್ಷದಿಂದ ಈತನ ಪ್ಲಾಟ್ ಏಜೆಂಟ್ ಅಂತ ಕರಿತಿದ್ರು. ಸ್ನೇಹಿತರೆ, ಬೆಳಗಾವಿ ನಗರದಲ್ಲಿ ಏನೇನು ನಡೀತಿದೆ ಅಂತ ತಿಳಿಸುವಂಥ ಉದ್ದೇಶ ಆಗಿತ್ತು. ಅಲ್ಲದೆ ನಗರ ಪೊಲೀಸ್ ಆಯುಕ್ತರು ಮಾಹಿತಿ ನೀಡಬೇಕಾಗಿತ್ತು. ಹೀಗಾಗಿ ಇದೊಂದು ಚಿಕ್ಕ ವಿಡಿಯೋ ನಾವು ಮಾಡಿದ್ದೇವೆ. ಮುಂದಿನ ಎಪಿಸೋಡಲ್ಲಿ ಇನ್ನಷ್ಟು ಖಚಿತ ಮಾಹಿತಿಗಳನ್ನು ನಾವು ತಮ್ಮ ಗಮನಕ್ಕೆ ತರ್ತೇವೆ. ಕಾರಣ ಸತ್ಯ ವರದಿ ಇನ್ನಷ್ಟು ಬರಬೇಕಾದ್ರೆ ವಿಡಿಯೋ ಕೊನೆಯಲ್ಲಿ ಹಣ ಸಹಾಯ ಮಾಡಲು ನಾವು ಫೋನ್ಪೇ ಮತ್ತು ಗೂಗಲ್ ಪೇ ಸ್ಕ್ಯಾನ್ ಇಟ್ಟಿದ್ದೇವೆ. ತಾವು ಸ್ಕ್ಯಾನ್ ಮಾಡಿ ನಮಗೆ ಶಕ್ತಿ ನೀಡಬೇಕು. ಯಾಕಂದ್ರೆ ಸತ್ಯ ಹೇಳೋರು ನಾವೇ, ಬೇರೆಯವ್ರು ಯಾರು ಹೇಳಂಗಿಲ್ಲ. ನಂತರ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕಂತ ಕೇಳ್ಕೊತೇವೆ. ಇನ್ನೊಂದು ವಿಡಿಯೋ ನಾಳೆ ಮತ್ತೆ ನಮ್ಮ ತಮ್ಮ ಮುಂದೆ ಹಾಜರಾಗ್ತೇವೆ. ಎಲ್ಲರಿಗೂ ನಮಸ್ಕಾರ.